ಮತ್ತು ಮತ್ತು ನನ್ನ ಮುಂದೆ ನಿಂತು ನನ್ನ ನನಗೆ ಉತ್ತರವನ್ನು ಕೊಡುತ್ತಾ ಇದೆಯಲ್ಲ ಧೂರ್ತ ಸುಗ್ರೀವ.
ನಿನಗಡಲಿದಂತಹ ಪದ ಅದನ್ನು ಹಿಡಿಸುವುದಕ್ಕೆ ಬಂದವನು ನಾನಿದ್ದೇನೆ. ಇದುವರೆಗೆ ನಿನ್ನನ್ನು ಎದುರಿಸಿದ ಹಾಗಲ್ಲ, ನಿನಗೆ ಅದರಿದೆ ಅಹಂಕಾರ, ನಾನೇ ಬಲಾನ್ವಿತನಿದ್ದೇನೆ ಎಂಬುದಾಗಿ. ಎಲ್ಲವೋ ಸುಗ್ರೀವನ ಮುಷ್ಟಿಯ ಘಾತ ಏನು ಅಂತ
ಭೂಮಿ ಪಾಲನೊಡನೆ ನುಡಿದ ನೇಮದಿಂದಲೇ, ಭೂಮಿ ಪಾಲನೊಡನೆ ನುಡಿದ ನೇಮದಿಂದಲೇ.
ನೋವು ಸಹಿಸುವುದಕ್ಕೆ ಸಾಧ್ಯವಾಗುತ್ತಾ ಇಲ್ಲ.
ತಮ್ಮನಾದಂತಹ ಸುಗ್ರೀವರೊಂದಿಗೆ ದ್ವಂದ್ವ ಯುದ್ಧವನ್ನು ಮಾಡುತ್ತಾ ಇದ್ದೆ. ಎಲ್ಲಿಂದಲೋ ಒಂದು ಹರಿತವಾದಂತಹ ಕೂರ್ಗಡೆ ನನ್ನ ಎದೆಯನ್ನು ಭೇದಿಸಿತಲ್ಲ. ಅಬ್ಬಬ್ಬ, ಹರನ ಶೂಲವು, ಯಮನ ದಂಡವು, ಅಲ್ಲ ಭೈರವರ ತಾಟೆಯೋ, ನನಗೊಂದು ಅರ್ಥವಾಗುತ್ತಾ ಇಲ್ಲ. ಎದೆಯನ್ನು ಪ್ರವೇಶಿಸಿದಂತಹ ಆ ಬಾಣ ನನ್ನ ಮಾಂಸವನ್ನು ಕೊರೆಯುತ್ತಾ ಒಳ ಪ್ರವೇಶಿಸುತ್ತಾ ಇದೆ. ಎಡಗೈಯಲ್ಲಿ ಬಲವಾಗಿ ಹಿಡಿದು ಮುಂದುವರಿಯದ ಹಾಗೆ ತಡೆದವರಿದ್ದೇನೆ. ಬಲಗೈಯಿಂದ ಭೂಮಿಯನ್ನು ಆಧರಿಸಿ ಹಾಗೆ ಕುಳಿತವನಿದ್ದೇನೆ. ಒಮ್ಮೆ ತಿರುಗಿ ಕಣ್ಣು ಬಿಟ್ಟು ನೋಡಿದ್ರೆ ಓ ಆ ಕಡೆಯಿಂದ ಓರ್ವ ಈಚೆ ಬರುತ್ತಾ ಇದ್ದಾನೆ. ನೋಡಬಾರದೆ? ಆಜಾನುಬಾಹು, ವಿಶಾಲವಾದಂತಹ ಎದೆ, ಲಕ್ಷಣಯುತವಾದಂತಹ ಕಣ್ಣುಗಳು, ಆತನ ಮುಖದಲ್ಲಿ ನಗು ಮಾಸುತ್ತಾ ಇಲ್ಲ. ಇಂತಹ ಒಂದು ದುಷ್ಕೃತ್ಯವನ್ನು ಮಾಡಿಯೂ ಕೂಡ ಆತ ನಗುತ್ತಾ ಇದ್ದಾನೆ ಎಂದಾದರೆ ಇಂತಹ ಕೃತ್ಯ ಮಾಡುವಲ್ಲಿ ಆತ ಅಭ್ಯಾಸಿಯೇ ಹೌದು. ಆಲೋಚನೆ ಮಾಡ್ತಾ ಇದ್ದೇನೆ. ನನ್ನವಳು ಯುದ್ಧಕ್ಕೆ ಹೊರಡುವಂತಹ ಸಂದರ್ಭದಲ್ಲಿ ಯಾರು ಬಂದಿರುವುದು ಎನ್ನುವ ಹಾಗೆ ಹೇಳಿದ್ದು ರಾಘವ. ರಾಘವ ಹಾಗಿದ್ರೆ ಈತನದ್ದೇ ಕೃತ್ಯ ಇದು. ನೋಡು, ಮಾತನಾಡಿಸ್ತೇನೆ. ರಾಘವ,
ಶಂಕರ ಕದಿ ಪ್ರಾಣನಗುವುದು ಕ್ಷೋಣಿಯೊಳ್ಳಿನಗೇನಾಯಿರ ಪರಾಕ್ರಮಿ ಇರಹುಂಕಬಲತುಗಳೊಳಗೆ ಹಿಂದೆ ಜನಿಸಿದವರು ನಿನ್ನ ಕೆಳಗೆ ಧರಪುರತನದ ಶಿಖಂಡಿ ವಿದ್ಯೆಯ ದಿನದಾದಿಸಿದೆಯೋ ನೀನು ಮಂಗಲ ಗುಣವ ಕೈಗೂಡೇನು ಸುಜನರ ಸಾಕ್ಷಿಗೆ ನೀನು ರಾಘವ ಬಹು ಜಾಣನು ಪ್ರಭುವೋ.
ರಾಘವ, ರಾಘವ, ಜಾಣ ಜಾಣ, ಹೌದೇ ಹೌದು, ನೀನು ಜಾಣ, ಹೌದೇ ಹೌದು. 16 ಗುಣಗಳ ನಿಧಿ, 16 ಗುಣಗಳ ಖನಿ ಶ್ರೀರಾಮಚಂದ್ರಮ ಎನ್ನುವಂತಹ ಮಾತನ್ನು ನಾನು ಕೇಳಿ ತಿಳಿದಿದ್ದೇನೆ. ಹಾಗಿದ್ರೆ ಹಿಂದಿನಿಂದ ಬಾಣ ಪ್ರಯೋಗ ಮಾಡುವಂತಹ ಈ ಜಾಣ್ಮೆ ಈ 16 ಕಲೆಗಳಲ್ಲಿ ಒಂದು ಎನ್ನುವ ಹಾಗೆ ನಾನು ಭಾವಿಸುತ್ತೇನೆ. Rama, ಸುದೀರ್ಘವಾದಂತಹ ನನ್ನ ಜೀವಿತಾವಧಿಯಲ್ಲಿ ಈ ರೀತಿಯ ಪರಾಕ್ರಮವನ್ನು ತೋರಿಸಿದವರನ್ನು ನಾನು ಇದುವರೆಗೆ ಕಂಡದ್ದಿಲ್ಲ. ಪವಿತ್ರವಾದಂತಹ ಸೂರ್ಯವಂಶದಲ್ಲಿ ಹುಟ್ಟಿದವ ನಾನು. ಎಂತೆಂಥ ಮಹಾತ್ಮರು ಸೂರ್ಯವಂಶದಲ್ಲಿ ಆಗಿ ಹೋಗಿದ್ದಾರೆ. ಹರಿಶ್ಚಂದ್ರ, ಭಗೀರಥ, ಶಿಬಿ ಮೊದಲಾದವರು ತಾವು ಮಾಡಿದಂತಹ ಸತ್ಕಾರ್ಯದಿಂದಾಗಿ ಸ್ವರ್ಗಲೋಕದಲ್ಲಿ ವಿಶೇಷವಾದಂತಹ ಪೀಠದಲ್ಲಿ ಅಲಂಕೃತರಾದವರು. ನೀನು ಮಾಡಿದಂತಹ ಈ ದುಷ್ಕೃತ್ಯದಿಂದಾಗಿ ಅವರೆಲ್ಲರೂ ನರಕ ಕೂಪಕ್ಕೆ ಬಿದ್ದಿರುವುದಕ್ಕೆ ಸಾಧ್ಯತೆ ಇದೆ. Rama, ವಿಶೇಷವಾದಂತಹ ಬಿಲ್ಲು ವಿದ್ಯೆಯನ್ನು ನೀನು ಪ್ರಯೋಗಿಸಿದೆಯಲ್ಲ, ನಿನ್ನ ಗುರುಗಳು ಯಾರು ಎನ್ನುವಂತಹ ವಿಚಾರ ನನಗೆ ಚೆನ್ನಾಗಿ ತಿಳಿದಿದೆ. ವಸಿಷ್ಠ ವಿಶ್ವಾಮಿತ್ರರ ಕರ ಕಮಲ ಸಂಜಾತ ನೀನು. ಅವರು ಖಂಡಿತವಾಗಿಯೂ ಹಿಂದಿನಿಂದ ಬಾಣ ಪ್ರಯೋಗ ಮಾಡುವಂತಹ ವಿದ್ಯೆಯನ್ನು ನಿನಗೆ ಹೇಳಿಕೊಟ್ಟಿರುವುದಕ್ಕೆ ಸಾಧ್ಯತೆ ಇಲ್ಲ. ಹಾಗಿದ್ರೆ ಇಂತಹ ಚೋರತನದ ವಿದ್ಯೆಯನ್ನು ಕಲಿಸಿದಂತಹ ನಿನ್ನ ಮೂರನೆಯ ಗುರುಗಳಾರು? ಅದನ್ನು ನೀನು ಹೇಳು Rama. ಕ್ಷತ್ರಿಯರು ಬೇಟೆಯನ್ನು ಆಡ್ತಾರೆ ಪ್ರಪಂಚದಲ್ಲಿ, ಯಾಕಾಗಿ? ಮಾಂಸಕ್ಕಾಗಿ ಅಲ್ಲ, ನಖಗಳಿಗಾಗಿ, ದಂತಗಳಿಗಾಗಿ ಕ್ಷತ್ರಿಯರು ಬೇಟೆಯನ್ನು ಆಡ್ತಾರೆ. ಆಡುವಂತಹ ಮೃಗಗಳೇ ಬೇರೆ, ಆದರೆ ಈ ಮಂಗನನ್ನು ಬೇಟೆಯಾಡಿದ ಕಾರಣದಿಂದಾಗಿ ನಿನಗೇನು ಲಾಭ? ಮಂಗನ ಚರ್ಮದಲ್ಲಿ ಏನಾದರೂ ಹುಡುಗ ತೊಡುಗಗಳನ್ನು ಮಾಡುವುದಕ್ಕೋ ಅಲ್ಲ ಆಸನವನ್ನು ಮಾಡುವುದಕ್ಕೋ ಸಾಧ್ಯ ಇದೆ? ನನ್ನ ಹಲ್ಲಿನಿಂದ ಏನಾದರೂ ಪ್ರಯೋಜನ ಇದೆ? ಅಲ್ಲ, ಈ ಮಂಗನ ನಖಗಳಿಂದ ನಿನಗೇನು ಪ್ರಯೋಜನ? Rama, ಯಾಕೆ ಇಂತಹ ಕಾರ್ಯವನ್ನು ಮಾಡಿಬಿಟ್ಟೆ? ಒಂದು ಮಾತು ನಿನ್ನಲ್ಲಿ ಹೇಳ್ತೇನೆ, ಯಾವತ್ತೂ ನಾವು ಸಮುದ್ರವನ್ನು ದಾಟುವುದಕ್ಕೆ ನೌಕೆಯ ಸಹಾಯವನ್ನು ಪಡೆಯಬೇಕಷ್ಟೇ ಹೊರತು ಬರೇ ದೋಣಿಯನ್ನು ನಂಬುವುದಕ್ಕುಂಟೆ? ಈ ಸುಗ್ರೀವನನ್ನು ನಂಬಿ ನೀನು ಈತನೊಂದಿಗೆ ಸಖ್ಯವನ್ನು ಬೆಳೆಸಿದೆಯಲ್ಲ. ನನ್ನಲ್ಲಿ ಒಂದು ಮಾತು ಹೇಳ್ತಿದ್ರೆ ಸಾಕು, ಖಂಡಿತವಾಗಿಯೂ ಆ ರಾವಣನಿರುವಲ್ಲಿಗೆ ನನ್ನ ಬಾಲವನ್ನು ಕಳುಹಿಸುತ್ತಿದ್ದೆ. ಅಲ್ಲ, ನನ್ನ ಬಾಲನಾದಂತಹ ಅಂಗದನನ್ನು ಕಳುಹಿಸಿ ನಿನ್ನ ಸಮಸ್ಯೆಯನ್ನು ಪರಿಹಾರ ಮಾಡ್ತಾ ಇದ್ದೆ. ಯಾಕಾಗಿ ಇಂತಹ ಕಾರ್ಯವನ್ನು ಮಾಡಿದೆ? ಯಾಕಾಗಿ? ಲೇಸಾಯಿತು, ಲೇಸಾಯಿತು.
ಲತಾಯಿತಯ್ಯ ನಿನಂಗ ಇಂದಿದೆ ಸುರೆಸಿದನು ಪ್ರಸಂಗ.
ನಿನಗಿದರಿಂದ ಏಳು ಕೀರ್ತಿಗಳು ಬಂದು ಕಾಯದೊಳಿದ್ದ ಪಾಶಾಸ್ತ್ರಗಳನ್ನು ತಂದು ಮತ್ಸರವೆಂಬ ನಾಟಿ ಪಂಥಗಳಿಂದಿತ್ತು ರಾಘವವು ಯಾನಂದಹುದೋ.
Rama, Rama, ನಿನಗೆ ಈ ವಾಲಿಯಿಂದ ಏನು ದ್ರೋಹವಾಗಿದೆ ಅದನ್ನಾದರೂ ಹೇಳಬಹುದಲ್ಲ. ನಿನ್ನದಾದಂತಹ ಸಾಕೇತಕ್ಕೆ ನಾನು ದಾಳಿ ಮಾಡಿದ್ದೇನೆ, ನಿನ್ನ ನಾಡಿನ ಹೆಣ್ಮಕ್ಕಳ ಮೇಲೆ ನಾನು ಕೈಯನ್ನು ಹಾಕಿದ್ದೇನೆ, ಅಲ್ಲ ಬೇರೇನಾದರೂ ದ್ರೋಹ ನಿನಗೆ ಮಾಡಿದ್ದೇನೆ. ಯಾವುದೇ ದ್ರೋಹವನ್ನು ಮಾಡದಂತಹ ವಾಲಿಯನ್ನು ಕೊಲ್ಲುವುದಕ್ಕೆ ನಿನಗೆ ಮನ ಬಂತಲ್ಲ. ನನ್ನ ಪರಿಸ್ಥಿತಿಯ ಬಗ್ಗೆ ನನಗೆ ಚೆನ್ನಾಗಿ ಅರಿವಿದೆ. ಪುನಃ ಚೇತನಗೊಳ್ಳುವಂತಹ ಪರಿಸ್ಥಿತಿ ನನ್ನದಲ್ಲ, ಮರಣವೇ ಸನ್ನಿಹಿತವಾಗಿದೆ ಎನ್ನುವ ವಿಚಾರ ನನಗೆ ಚೆನ್ನಾಗಿ ಗೊತ್ತು. Rama, ನಿನ್ನಿಂದಾಗಿ Vaali ಹತನಾಗಬಹುದು. ಪ್ರಪಂಚ ನಾಳೆ ದಿನ ಅದನ್ನು ಮರೆಯುತ್ತದೆ. ಆದರೆ ಪ್ರಪಂಚ ಇಡೀ ನೆನಪಿಡುವುದಕ್ಕೆ ಸಾಧ್ಯ ಹೇಗೆ ಗೊತ್ತಾ? Rama ವಾಲಿಯನ್ನು ಕೊಂದ ಅಷ್ಟೇ ಹೇಳುವುದಿಲ್ಲ, Rama ವಾಲಿಯನ್ನು ಹೇಗೆ ಕೊಂದ ಮತ್ತು ಸೇರಿಸುತ್ತಾರೆ. ಕ್ಷತ್ರಿಯ ವಂಶದಲ್ಲಿ ಹುಟ್ಟಿದಂತಹ Rama ಹಿಂದಿನಿಂದ ಬಾಣ ಪ್ರಯೋಗ ಮಾಡಿ ವಾಲಿಯನ್ನು ಕೊಂದ ಎನ್ನುವಂತಹ ಅಪಕೀರ್ತಿ ಶಾಶ್ವತವಾಗಿ ಪ್ರಪಂಚದಲ್ಲಿ ನಿನಗೆ ಉಳಿಯುವುದಕ್ಕೆ ಸಾಧ್ಯ. ಪ್ರಶ್ನೆ ಪ್ರಶ್ನೆಯಾಗಿಯೇ ಉಳಿಯುತ್ತದೆ, ಜನಮಾನಸದಲ್ಲಿ ಅದು ಸ್ಥಿರವಾಗಿ ನಿಲ್ತದೆ. ಅಂತಹ ಜನರಿಗೆ ಸಮರ್ಪಕವಾದಂತಹ ಉತ್ತರವನ್ನು ಕೊಡುವುದಕ್ಕೆ ನಿನಗೆ ಸಾಧ್ಯ ಉಂಟೇನೋ? ನಿನ್ನಲ್ಲಿ ಏನಾದರೂ ಉತ್ತರ ಇದೆಯೋ? ಇದ್ರೆ ಹೇಳು.
ವಾನರಾಧಿಪ.
ಕಾಮರುಗಳ ದುಸ್ತರದೆ ಅರಿದು ಯೋನಿ ಭಾವ ಇಳುಗುವನೆಂಬ ಬಿರು
ವಾನರ ಶ್ರೇಷ್ಠನಾದಂತಹ ವಾಲಿಯೇ, ನನ್ನ ಬಾಣಾಘಾತದಿಂದ ಪ್ರಾಣೋತ್ಕ್ರಮಣ ಸ್ಥಿತಿಯಲ್ಲಿರುವಂತಹ ನೀನು ನನ್ನನ್ನು ನಿಂದಿಸುತ್ತಾ ಇದ್ದಿ.
ರಾಘವ,
ನಿನಗೆ ಒದಗಿ ಬಂದಿರುವಂತಹ ನೋವು ಎನ್ನುವುದು ನನ್ನನ್ನು ಹೀಯಾಳಿಸುವುದಕ್ಕೆ ಪ್ರೇರಕವಾಗಿ ಒದಗಿ ಬಂದಿದೆ ಎನ್ನುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ನೀನಾಡಿದಂತಹ ಮಾತುಗಳು, ರಾಮನಿಗೆ ವಹಿಸಿರುವಂತಹ ನಿಂದಾವಾಕ್ಯಗಳು ರಾಮನ ಬದುಕಿಗೆ ಕರಿಕಲೆ ಎನ್ನುವುದರಲ್ಲಿ ಮುಂದಕ್ಕೆ ಪ್ರಪಂಚ ಗುರುತಿಸಕೂಡದು. ಅದರಿಂದ ಮುಕ್ತನಾಗಬೇಕಾದದ್ದು ನನಗೆ ಧರ್ಮವೂ ಹೌದು.
ಹೇಗೆ ಮುಕ್ತನಾಗ್ತೇನೆ?
ನನ್ನನ್ನು ನಿಂದಿಸುತ್ತಾ ಇರುವಂತಹ ನಿನ್ನ ವಿಷಯಕವಾಗಿ ನಾನು ಸ್ಪಷ್ಟವಾಗಿ ತಿಳಿದುಕೊಂಡವ.
ಏನು?
ಇಂದ್ರನಂದನವ ನರೇಂದ್ರ.
ಹೌದು,
ಅದಕ್ಕಿಂತಲೂ ಪೂರ್ವದಲ್ಲಿ ನಿನ್ನ ಹಿನ್ನೆಲೆಯನ್ನು ಗಮನಿಸಿದರೆ ಬ್ರಹ್ಮನ ಕಮಂಡಲೋದಕದಿಂದ ಕಾಣಿಸಿದಂತಹ ವೃಕ್ಷರಜಸ್ಸುವಿನ ಮೂಲಕವಾಗಿ ಪ್ರಪಂಚದ ಬೆಳಕನ್ನು ಕಂಡವ ನೀನು.
ನಿಜ.
ನೀ ನೀತಿವಂತ, ನೀ ಪರಾಕ್ರಮಿ, ಅದನ್ನು ಮೈಗೂಡಿಸಿಕೊಂಡೇ ಮುಂದೆ ಜಗತ್ತಿನಲ್ಲಿ ಖ್ಯಾತನಾಗಬೇಕು ಎನ್ನುವಂತಹ ಉದ್ದೇಶವೂ ನಿನ್ನೊಳಗಿತ್ತು. ಕಾಲ ಬದಲಾಗುತ್ತಾ ಹೋದ ಹಾಗೆ ನಿನ್ನ ಬದುಕು ಬದಲಾಯಿತು. ಒಬ್ಬ ಹುಟ್ಟುವುದರ ಪೂರ್ವದಲ್ಲಿ ಪ್ರಪಂಚದಲ್ಲಿ ಕಾಣಿಸುವಂತಹ ಕಾಲದಲ್ಲಿ ಒಬ್ಬ ಶ್ರೇಷ್ಠನಾಗಿಯೇ ಇರುತ್ತಾನೆ. ಕೆಲವೊಮ್ಮೆ ಅವನಲ್ಲಿ ಆ ವಾತಾವರಣ, ಆ ಪರಿಸ್ಥಿತಿಗಳು ಅವನನ್ನು ಬದಲಾಯಿಸುತ್ತಾ ಮುಂದುವರಿಯುತ್ತದೆಂತೆ.
ಓಹ್,
ಪ್ರಾಯಶಃ ನಿನ್ನ ಬದುಕಿನಲ್ಲಿ ಹಾಗೆಯೇ ಆಗಿ ಹೋಯಿತೋ ಏನು.
ಏನು ಬದಲಾವಣೆಯಾಗಿದೆ?
ರಾಮನ ವಿಷಯಕವಾಗಿ ನಿಂದಿಸುತ್ತಾ ಇರುವಂತಹ ನೀನು Rama ಏನು ಎನ್ನುವ ಹಾಗೆ ಅರ್ಥ ಮಾಡಿಕೊಡಬೇಕಿತ್ತು. ಸೂರ್ಯವಂಶೀಯನಾಗಿ ಕಾಣಿಸಿಕೊಂಡಂತಹ ನಾವುಗಳು ಎಲ್ಲಿಯವರೆಗೆ ಸೂರ್ಯರಶ್ಮಿ ಪಸರಿಸಲ್ಪಡುತ್ತದೆಯೋ ಅಲ್ಲಿಯವರೆಗಿನ ನ್ಯಾಯ ಅನ್ಯಾಯವನ್ನು ವಿಮರ್ಶಿಸುವಂತಹ ಅಧಿಕಾರವನ್ನು ಹೊಂದಿದವರು. ಕಿಷ್ಕಿಂಧೆಗೆ ನಾ ಬಂದಂತಹ ವಿಚಾರವನ್ನು ನೀನು ಅರಿತವನಿದ್ದಿ, ಆದರೂ ನನ್ನ ಬಳಿಗೆ ಬಂದವನಲ್ಲ. ಆರ್ತನಾಗಿ ಸುಗ್ರೀವ ಬಂದ, ಅವನ ಪ್ರಾರ್ಥನೆಯನ್ನಾಲಿಸಿದೆ. ನಾನಿನಗೆ ಹಿಂದಿನಿಂದ ಬಾಣಪ್ರಯೋಗ ಮಾಡಿದೆ ಎನ್ನುವಂತಹ ಆಕ್ಷೇಪದ ನುಡಿಗಳು.
ಮತ್ತೇನು?
Vaali, ಚೆನ್ನಾಗಿ ಗಮನಿಸಿ ನೋಡಂತೆ ನೀನು.
ಏನು?
ನಿಮ್ಮೀರುವರ ಕಾಳಗದ ಪರಿಣಾಮವಾಗಿ ಇಲ್ಲಿ ಯಾವುದೇ ಮರಗಳು ಗೋಚರಿಸುತ್ತಾ ಇಲ್ಲ. ಹಾಗಾದರೆ ನಾ ಮರೆಯಲ್ಲಿ ನಿಂತದ್ದಲ್ಲ, ನಿನ್ನ ಬುದ್ಧಿಗೆ ಆವರಿಸಿರುವುದು ಮರೆ. ನಿನಗೆ ಬಾಣ ಪ್ರಯೋಗ ಮಾಡುವುದರ ಮೊದಲು ಬಾಣವನ್ನು ಅನುಸಂಧಾನ ಮಾಡುವಂತಹ ಕಾಲದಲ್ಲಿ ನಾಗೈದದ್ದು ಧನುಷ್ಠೇಂಕಾರ.
ಇಲ್ಲಿರುವಂತಹ ಪ್ರಾಣಿ ಪಕ್ಷಿಗಳು ಭೀತಿಯಿಂದ ಓಡಿ ಹೋಗಿದ್ದವು. ಕಪಿ ಸಂದೋಹವು ಕೂಡ ಭೀತಿಗೆ ಒಳಗಾಗಿತ್ತು. ಆದರೆ ಆ ಖೇಂಕಾರ ನಿನ್ನ ಕಿವಿಗಳಿಗೆ ಕೇಳಿಸಿಲ್ಲ ಯಾಕೆ?
ಯಾಕೆ?
ನಾ ಯೋಚಿಸಿದ್ದು ಇಷ್ಟೇ, ನೀ ಮಾಡಿದಂತಹ ಪಾಪಕರ್ಮ, ಧರೆಯಲ್ಲಿ ಆವರಿಸಿದಂತಹ ಅಧರ್ಮವನ್ನು ಮೆಟ್ಟಿ ನಿಂತು ಧರ್ಮವನ್ನು ನೆಲೆಗೊಳಿಸುವುದಕ್ಕೆ ಬೇಕಾಗಿ ಕಟಿಬದ್ಧರಾದಂತಹ ನಾವುಗಳು ದುಷ್ಟರನ್ನು ತಡೆದು ಸಾಧು ಸಜ್ಜನರಿಗೆ ನಿಜವಾದಂತಹ ಬದುಕನ್ನು ಒದಗಿಸಿಕೊಡಬೇಕಾದವರು. ಅಷ್ಟೇ ಅಲ್ಲ, ಇಂದ್ರದತ್ತವಾದಂತಹ ಯಾವ ಮಾಲಿಕೆ ಉಂಟು ಅದು ನಿನ್ನ ಕೊರಳಿನಲ್ಲಿ ರಾರಾಜಿಸುತ್ತಾ ಉಂಟು. ಆ ಮಾಲಿಕೆಗೂ ನಾ ಗೌರವ ಸೂಚಿಸಬೇಕು ಎನ್ನುವಂತಹ ಕಾಲದಿಂದ ನಾ ಬದಿಯಲ್ಲೇ ಇದ್ದೆ. ನನ್ನ ಠೇಂಕಾರವನ್ನು ನೀ ಆಲಿಸದೇ ಹೋದೆ. ಈ ಕಾಲದಲ್ಲಿ ನನ್ನ ಬಗ್ಗೆ ಆಕ್ಷೇಪವನ್ನು ಮಾಡುತ್ತಾ ಇರುವಂತಹ ನೀನು ಬಹಳಷ್ಟು ಯೋಚಿಸಬೇಕಾಗುತ್ತದೆ.
ಒಂದು ಮಾತು ನಿನ್ನಲ್ಲಿ ನಾನು ಹೇಳ್ತೇನೆ, ಏಕಪಕ್ಷೀಯವಾದ ನಿರ್ಧಾರವನ್ನು ನೀನು ಮಾಡಿದೆ.
ಏನಪ್ಪ?
ಕೇವಲ ಸುಗ್ರೀವನ ಮಾತನ್ನು ಕೇಳಿ ಈ ವಾಲಿಯನ್ನು ಈ ಪರಿಸ್ಥಿತಿಗೆ ನೀನು ತಳ್ಳಿದ್ದೆ. ನಾನಂತಹ ದ್ರೋಹ ಏನು ಮಾಡಿದ್ದೇನೆ ಅಂತ ಬೇಕು?
ನ್ಯಾಯವೇ?
ಏನು?
ನ್ಯಾಯ ಧರ್ಮ ಸತಿಯ ಮುಟ್ಟುವುದು ನ್ಯಾಯ ಕಾಯ ಕಾಯ
Vaali,
Rama.
ನಾವು ಅಪರಾಧವನ್ನು ತಪ್ಪನ್ನೋ ಮಾಡದಿದ್ದರೂ ಕೂಡ ಯಾರು ತಪ್ಪನ್ನೆಸಗುತ್ತಾರೋ, ಅಪರಾಧ ಮಾಡುತ್ತಾರೋ ಅವರಿಗೆ ಬೆಂಬಲವಾಗಿ ನಿಲ್ಲುವುದು ಅಷ್ಟೇ ದೊಡ್ಡ ಅಪರಾಧ, ಅಷ್ಟೇ ದೊಡ್ಡ ತಪ್ಪು.
ಸರಿ.
ನನ್ನ ಮಡದಿಯನ್ನು ರಾವಣ ಅಪಹರಿಸುವಂತಹ ಕಾಲದಲ್ಲಿ ನಿನ್ನ ಅಧಿಕಾರ ವ್ಯಾಪ್ತಿಗೆ ಒಳಪಟ್ಟಂತಹ ಕಿಷ್ಕಿಂಧೆಯ ಪ್ರದೇಶವಾಗಿಯೇ ಹೋದದ್ದು.
ಹೌದು.
ನಿಜಾರ್ಥದಲ್ಲಿ ನೀನು ಹೆಣ್ಣುಗಳಿಗೆ ಗೌರವ ಕೊಡುತ್ತೀ ಅಂತಾದರೆ ಅದನ್ನು ವಿರೋಧಿಸಬೇಕಿತ್ತು. ನೀ ವಿರೋಧಿಸದೇ ಉಳಿದೆ. ಶಂಬರಾಸುರನ ವಧಾ ಪ್ರಕರಣದಲ್ಲಿ ನನ್ನ ಅಪ್ಪಯ್ಯನಾದಂತಹ ದಶರಥ ಭೂಪತಿ ಸ್ವರ್ಗಕ್ಕೆ ಗಮಿಸಿದವರು. ನಿಜವಾಗಿ ನೀನು ಅವನನ್ನು ವಿರೋಧಿಸಬೇಕಿತ್ತು. ನೀ ಇಂದ್ರನಂದನನಿದ್ದೀಯ.
ಹೌದು.
ಅಂತಹ ತಪ್ಪೆಸಗಿದಂತಹ ರಾವಣ ದೇವಾದಿದೇವತೆಗಳನ್ನು ಕಂಗಡಿಸಿದವ, ಹಿಂಸಾ ಪ್ರವೃತ್ತಿಯಿಂದ ಮುಂದುವರಿದವ. ಅವನ ಮಿತ್ರನಾಗಿರುವ ಕಾರಣ ಅವನನ್ನು ನೀ ವಿಚಾರಿಸದೇ ಉಳಿದೆ. ನಾ ಬಂದಿರುವುದನ್ನು ಅರಿತು ನನ್ನ ಬಳಿಗೆ ಬಾರದೇ ಹೋದೆ. ಸುಗ್ರೀವ ಆರ್ತನಾಗಿ ಪ್ರಾರ್ಥಿಸಿದ. ತನ್ನ ಮಡದಿಗೆ ಒದಗಿ ಬಂದಂತಹ ಸ್ಥಿತಿ, ಅವನ ಉದರದಿಂದ ನನಗೆ ಬದುಕುವುದಕ್ಕಾಗುವುದಿಲ್ಲ. ಆವಾಗ ನಾ ಯೋಚಿಸಿದೆ, ನೀ ಮಾಡಿರುವುದು ಅಪರಾಧ ಎನ್ನುವ ಹಾಗೆ, ಅವ ನಿರ್ದೋಷಿ ಎನ್ನುವುದನ್ನು ಸಾಧಿಸಿ ತೋರಿಸುವುದಕ್ಕೆ ಬೇಕಾಗಿ ಸಪ್ತಜನಾಶ್ರಮದ ಮೂಲಕವಾಗಿ ಅವನನ್ನು ಕರೆತಂದೆ. ಯಾವನಾದರೂ ತಪ್ಪೆಸಗಿದ್ದಿರುತ್ತಿದ್ದರೆ ಅವ ನಿಜವಾಗಿ ಅಳಿದು ಹೋಗುತ್ತಾ ಇದ್ದ, ಅವ ದೋಷಿಯಲ್ಲ ಎನ್ನುವಂತಹ ತೀರ್ಮಾನಕ್ಕೆ ಬಂದೆ. ಇನ್ನಾದರೂ ನೀ ಬರಬಹುದು ಎನ್ನುವ ಹಾಗೆ ಕಾದೆ, ನೀ ಬಾರದೇ ಉಳಿದೆ. ನೀನು ಯುದ್ಧದಲ್ಲಿ ತೊಡಗಿಸಿಕೊಂಡಂತಹ ರೀತಿಯನ್ನು ನಾ ಗಮನಿಸಿದೆ. ದ್ವಂದ್ವ ಯುದ್ಧಕ್ಕೆ ವಿರುದ್ಧವಾಗಿ ನೆಲಮುಖನಾಗಿ ಬಿದ್ದಂತಹ ಸುಗ್ರೀವನ ಕತ್ತು ಹಿಸುಕಿಕೊಳ್ಳುವಂತಹ ಯತ್ನದಲ್ಲಿ ನೀ ತೊಡಗಿಸಿಕೊಂಡೆ. Vaali, ಚೆನ್ನಾಗಿ ಯೋಚಿಸಿ ನೋಡು.
ಏನು?
ಅವ ನಿನ್ನ ತಮ್ಮ, ನಿನ್ನ ತಮ್ಮನ ಮಡದಿಯಾದಂತಹ ರುಮೆಯನ್ನು ನಿಭೋಗಿಸಿದ್ದು, ನಿನ್ನಲ್ಲಿ ಉಳಿಸಿಕೊಂಡದ್ದು ಎಷ್ಟು ದೊಡ್ಡ ಅಪರಾಧ ನೀ ಯೋಚಿಸಿ ನೋಡಬೇಕಾಗುತ್ತದೆ. ತನ್ನ ತಮ್ಮನ ಮಡದಿ, ತನ್ನ ತಂಗಿ ಇವರನ್ನು ಭೋಗಿಸಕೂಡದು ಎನ್ನುವಂತಹ ವಿಚಾರವನ್ನು ಅರ್ಥ ಮಾಡಿಕೊಂಡಂತಹ ನೀನು ಆ ಕರ್ತವ್ಯದಲ್ಲಿ ತೊಡಗಿಸಿಕೊಂಡ ಕಾರಣ ಆತ ತಾಯಿ ದೋಷಕ್ಕೆ ಒಳಗಾದವನಿದ್ದೀಯ.
ಆತ ಹಾಗಿದ್ರೆ ಅನ್ಯಾಯ ಮಾಡಲಿಲ್ಲ ಅಂತ ಹೇಳುವುದ ನೀನು?
ಇದಕ್ಕೆ ಏನು ಮಾಡಿದ್ದಾನೆ?
ಗೊತ್ತಲ್ಲ ನಿನಗೆ, ಪ್ರಕರಣ ಎಲ್ಲ ಗೊತ್ತಲ್ಲ, ಅದನ್ನೇ ಹೇಳ್ತಾ ಇರುವುದು.
ಹೌದು.
ನನ್ನ ಹೆಂಡತಿಯನ್ನು ಸ್ವಾಧೀನ ಮಾಡಿಕೊಂಡಿದ್ದ.
ಆ ಕಾಲದಲ್ಲಿ ಜಾಂಬವರ ಸೂಚನೆ ಇತ್ತು. ವಾಮಭಾಗದಲ್ಲಿ ನಿನ್ನ ಮಡದಿಯನ್ನು ಅಲಂಕರಿಸಿಕೊಳ್ಳುವುದಕ್ಕೆ ಅವರ ಸಹಮತವಿತ್ತು. ಆದರೆ ಮನುಶಾಸ್ತ್ರದ ಪ್ರಕಾರ ತಮ್ಮನ ಮಡದಿಯನ್ನು ಕೂಡುವುದು ಅಪರಾಧ. ಮಾನವೀಯವಾದಂತಹ ವಿಚಾರಗಳನ್ನು ಮನುಶಾಸ್ತ್ರಕ್ಕೆ ಅನುಗುಣವಾಗಿ, ಈ ಮಾನವ ಧರ್ಮಕ್ಕೆ ಅನುಗುಣವಾಗಿ ನೀವು ವ್ಯವಹರಿಸುತ್ತಾ ಇದ್ದೀರಿ. ಆ ಪ್ರಜ್ಞೆಯಿಂದ ಮುಂದುವರಿಯಬೇಕಿತ್ತು. ಈ ದೋಷವನ್ನಾಂತಹ ನಿನಗೆ ಏನು ಶಿಕ್ಷೆ ಎನ್ನುವ ಹಾಗೆ ನಾ ಯೋಚಿಸಿದೆ. ನೀ ಆಗ ಆಡಿದೆಯಲ್ಲ, ವಸಿಷ್ಠ ವಿಶ್ವಾಮಿತ್ರರ ಕರಕಮಲ ಸಂಜಾತನಾಗಿ Rama ತಪ್ಪೆಸಗುವನಲ್ಲ, ಅವನ ಬದುಕಿನಲ್ಲಿ ಕರಿಕಲೆ ಅಂಟಿದರೆ ಅದನ್ನು ತೊಳೆಯುವುದಕ್ಕೆ ಸೂಕ್ತವಾದಂತಹ ವಚನಗಳು ಮುಂದಕ್ಕೆ ಒದಗಿ ಬರ್ತದೆ. ಹಾಗಾಗಿ ಈ ದೋಷವನ್ನಾಂತ ನಿನಗೆ ಕಾಯಖಂಡನವೇ ಸೂಕ್ತ ಎನ್ನುವ ಹಾಗೆ ಭಾವಿಸಿ ನಿನ್ನನ್ನು ಘಾಸಿಗೊಳಿಸಿದ್ದೇನೆ.
ಸರಿ.
Vaali, ನಿಭಾವಿಸಿರಬಹುದು. ನಿನ್ನ ಬಲದಿಂದಲೇ ವಾಮಹಸ್ತದಲ್ಲಿ ಈ ಬಾಣವನ್ನು ಹಿಡಿದು ನಾನು ನಿಯಂತ್ರಿಸಿದ್ದೇನೆ ಎನ್ನುವ ಹಾಗೆ.
ಮುಂದುವರಿಯದ ಹಾಗೆ ನಾನು ತಡೆ ಹಿಡಿದಿದ್ದೆ.
ಇಲ್ಲ, Rama ನ ನಿರ್ದೇಶವೇ ಅಷ್ಟು. Rama ನಲ್ಲಿರುವುದು ಜೀವಂತ ಶರಗಳು. ಒಮ್ಮೆ ಪ್ರಯೋಗಿಸಲ್ಪಟ್ಟಂತಹ ಬಾಣ ಗಂಗೆಯಲ್ಲೂ ಮಿಂದು ಮಳೆಯಾಗಿ ಮತ್ತೆ ಬತ್ತಳಿಕೆಯನ್ನು ಸೇರಿಕೊಳ್ಳುವುದು. ಆ ಬಾಣಕ್ಕೆ Rama ನ ನಿರ್ದೇಶವೇ ಅಷ್ಟು. ಹಾಗಾಗಿ ಒಂದು ಸೂಚನೆ ಕೊಡ್ತೇನೆ, ನಿನಗೆ ಬದುಕು ಬೇಕು ಎನ್ನುವಂತಹ ಆಸೆ ಉಂಟು ಅಂತಾದ್ರೆ ಅದನ್ನು ನೋಯದ ಹಾಗೆ ನಾ ಹಿಂದೆ ಕರೆಯುತ್ತೇನೆ.
Rama ನಿನ್ನ ಬಾಣ ತಾಗಿದ ಮೇಲೆ Rama ನಿನ್ನ ಬಾಣ ತಾಗಿದ ಮೇಲುಂಟೆ ಭೂಮಿಯುಳಾತೆಯನಗೆ, ಭೂಮಿಯುಳಾತೆಯನಗೆ ಕಾಮಿಕ ಬೇರಿಲ್ಲ ಚಿತ್ತದಿ, ಕಾಮಿಕ ಬೇರಿಲ್ಲ ಚಿತ್ತದಿ, ಮುಕ್ತಿಯಾಯಿತು ಪ್ರೇಮದಿ ರಕ್ಷಿಸು ಎನ್ನನು, ಮುಕ್ತಿಯಾಯಿತು ಪ್ರೇಮದಿ ರಕ್ಷಿಸು. Rama Rama Rama
Rama, ನಿನ್ನ ತೀಕ್ಷ್ಣವಾದಂತಹ ಬಾಣ ನನ್ನ ಶರೀರವನ್ನು ಸೋಕಿದ ಕ್ಷಣ ಅಲ್ಲ, ನಿನ್ನ ಹರಿತವಾದಂತಹ ವಾಗ್ಬಾಣ ನನ್ನ ಕಿವಿಯನ್ನು ಸೋಕಿದ ಆ ಕ್ಷಣದಲ್ಲಿ ನನಗೆ ಸತ್ಯದರ್ಶನವಾಗುತ್ತಾ ಇದೆ. ಎಂತಹ ಮಾತನ್ನು ಹೇಳಿಬಿಟ್ಟೆ. ಬದುಕಬೇಕು ಎನ್ನುವಂತಹ ಆಸೆ ಇದ್ರೆ ಆ ಬಾಣವನ್ನು ನಾನು ಹಿಂಪಡೆಯುತ್ತೇನೆ. ಈ ಪ್ರಪಂಚದಲ್ಲಿ ಬದುಕಿಸುವಂತ ಅಧಿಕಾರವಿರುವುದು, ಬದುಕಿಸುವಂತಹ ಯೋಗ್ಯತೆ ಇರುವುದು ಯಾರಿಗೆ? ಅಂಥವರಿಗೆ ಮಾತ್ರ ಕೊಲ್ಲುವುದಕ್ಕೆ ಸಾಧ್ಯ.
ನಾನು ಜೀವನದಲ್ಲಿ ಎಷ್ಟೋ ಮಂದಿಗಳನ್ನು ಕೊಂದವನಿದ್ದೇನೆ, ಆದರೆ ಯಾರನ್ನೂ ನನಗೆ ಬದುಕಿಸುವುದಕ್ಕೆ ಸಾಧ್ಯ ಇಲ್ಲ. ಆದರೆ ನೀನು ಹಾಗಲ್ಲ, ನೀನು ಯಾರನ್ನೇ ಕೊಂದರೂ ಬದುಕಿಸುವಂತಹ ಯೋಗ್ಯತೆ ನಿನಗಿದೆ ಎನ್ನುವಾಗ ನೀನಾರು, ನಿನ್ನ ಯೋಗ್ಯತೆಯನ್ನು ಎನ್ನುವ ಹಾಗೆ ನಾನು ಚೆನ್ನಾಗಿ ಅರ್ಥ ಮಾಡಿಕೊಂಡವನಿದ್ದೇನೆ. ನೀನೇ ಜಗದೀಶ, ನೀನೇ ಜಗನ್ನಿಯಾಮಕ, ನೀನೇ ಜಗನ್ನಿಯೋಜಕ. ಸತ್ಯವನ್ನು ನಾನು ಮನಗಂಡು ಈ ಸಂದರ್ಭದಲ್ಲಿ ಹೇಳುವಂತಹ ಮಾತಿಷ್ಟೇ. ನನಗೆ ಈ ಪ್ರಪಂಚದಲ್ಲಿ ಬದುಕಬೇಕು ಎನ್ನುವಂತಹ ಈ ಪ್ರಪಂಚಕ್ಕೆ ನನ್ನ ಸುಟ್ಟ ಮುಖವನ್ನು ತೋರಿಸುವುದಕ್ಕೆ ನನಗೆ ಮನಸ್ಸಿಲ್ಲ. ನಿನ್ನಲ್ಲಿ ಹೇಳುವುದಿಷ್ಟೇ, ಈ ಪ್ರಪಂಚದ ಎಲ್ಲ ಆಶೆ ಆಕಾಂಕ್ಷೆಗಳನ್ನು ದೂರೀಕರಿಸಿ ಶಾಶ್ವತವಾದಂತಹ ಸುಖ, ಆ ಮೋಕ್ಷವನ್ನು ನೀನು ನನಗೆ ಕರುಣಿಸಬೇಕು ಎನ್ನುವ ಹಾಗೆ ನಿನ್ನಲ್ಲಿ ನಾನು ಪ್ರಾರ್ಥಿಸ್ತಾ ಇದ್ದೇನೆ.
Vaali, ಅಂತರಂಗದ ಬೇಗುದಿಯ ಜೊತೆ ಜೊತೆಯಲ್ಲಿ ಮನದ ಅಭಿಲಾಷೆಯನ್ನು ಹಂಚಿಕೊಂಡವನೇನಿದ್ದೀಯ, ಒಲ್ಲೆ ಅನ್ನಲಾರೆ. Rama ಆಡಿದಂತಹ ವಚನವನ್ನು ಉಳಿಸಿಕೊಳ್ಳುವ ನಿನ್ನ ಈಪ್ಸಿತಾರ್ಥದಂತೆ ನಿನಗೆ ಮುಕ್ತಿ ಪದವನ್ನು, ವಾಲಿಯಾದಂತಹ ನಿನಗೆ ಮೋಕ್ಷವನ್ನು ಅನುಗ್ರಹಿಸುತ್ತೇನೆ.
ತಮ್ಮನಲ್ಲಿ ಎರಡು ಮಾತು.
ಧಾರಾಳವಾಗಿ
ತಮ್ಮ ಸುಗ್ರೀವ, ಎಷ್ಟೋ ಸಂದರ್ಭ ಅದೆಷ್ಟೋ ಮಾತುಗಳನ್ನು ಆಡುವುದಕ್ಕೆ ನನ್ನ ಬಳಿಗೆ ನೀನು ಬಂದವ. ಒಂದು ಶಬ್ದವನ್ನು ಆಡುವುದಕ್ಕೆ ನೀನು ನಾನಾ ಅವಕಾಶವನ್ನು ಕೊಡಲಿಲ್ಲ. ನಿನಗೆ ಅಪರಾಧವನ್ನು ಮಾಡಿದೆ, ನನ್ನನ್ನು ಕ್ಷಮಿಸು. ಮಾತನ್ನು ಮಡದಿಯಾದಂತಹ ಮಗನಾದಂತಹ ಅಂಗದ ಚೆನ್ನಾಗಿ ನೀನು ನೋಡಿಕೊಂಡು ಬರಬೇಕು.
ನನ್ನ ಎರಡು ಕಣ್ಣುಗಳ ಹಾಗೆ ನೋಡಿಕೊಳ್ಳುತ್ತೇನೆ.
ದೇವೋತ್ತಮ, ತಮ್ಮನಾದಂತಹ ಸುಗ್ರೀವ, ಮಗನಾದಂತಹ ಅಂಗದ, ಇವರೆಲ್ಲರನ್ನು ನಿನ್ನ ತಮ್ಮಂದಿರ ಹಾಗೆ ನೀನು ರಕ್ಷಣೆ ಮಾಡಿಕೊಂಡು ಯಾವ ನ್ಯೂನತೆಯೂ ಅವರಿಗೆ ಬರಬಾರದು.
Vaali,
ಪರಮಾತ್ಮ, ಆದಷ್ಟು ಬೇಗನೆ ನಿನ್ನ ಬಳಿಗೆ ನನ್ನನ್ನು ಬರಮಾಡಿಸಿಕೋ.
ವಾಲಿಗೆ ಮೋಕ್ಷ ಸಂಪ್ರಾಪ್ತಿಸಲಿ.
Rama Rama Rama.
ಸುಗ್ರೀವ, ಭ್ರಾತೃವಾತ್ಸಲ್ಯಕ್ಕೆ ಸಾಕ್ಷಿಯಾಗಿ Rama ಹಾಗೂ ಭರತರು, ಲಕ್ಷ್ಮಣ ಶತ್ರುಘ್ನರು ಪ್ರಪಂಚಮುಖದಲ್ಲಿ ಗೋಚರಿಸಿದರು.
ದೇವಾ,
ಇದಕ್ಕಿಂತಲೂ ಆಧಿಕ್ಯವಾದಂತಹ ಭ್ರಾತೃತ್ವವನ್ನು ಹೊಂದಿ ಪ್ರಪಂಚದಲ್ಲಿ ಅಣ್ಣ ತಮ್ಮಂದಿರು ಹೇಗೆ ಬದುಕಬೇಕು ಎನ್ನುವ ಹಾಗೆ ಸಾಧಿಸಿ ತೋರಿಸಿದವರು ವಾಲಿಸುಗ್ರೀವರಾದಂತಹ ನೀವುಗಳು. ಕಾಲದೋಷವೋ ಕರ್ಮದೋಷವೋ ವಿಧಿಯ ಕೈಯವಾಡವೋ ಕಾಲನ ಕಟ್ಟಳೆಯೋ, ನನ್ನ ಬಾಣಾಘಾತದಿಂದ Vaali ಅಳಿದು ಹೋದದ್ದಲ್ಲ, ಶಾಶ್ವತವಾದಂತಹ ಕೀರ್ತಿಯನ್ನು ಹೊಂದಿದ. Vaali ಯಾರ ಮುಂದೆಯೂ ವಾಲುವವನಲ್ಲ. 99 ಕೋಟಿ ಮಂದಿ ಸಮುದ್ರವನ್ನು ಮಥಿಸುವಂತಹ ಆ ಕಾಲದಲ್ಲಿ ಏಕಾಂಗಿಯಾಗಿ ಸಮುದ್ರವನ್ನ ಮಥಿಸಿ ತನ್ನ ಬಾಹುವಿಕ್ರಮವನ್ನು ಪ್ರಪಂಚಮುಖಕ್ಕೆ ತೋರಿಸಿದಂತಹ ಅವನ ಹೆಸರು ಚಿರಸ್ಥಾಯಿ.